ಮಳೆಗಾಲವನ್ನ ವರ್ಷ ಋತು ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. ಈ ವರ್ಷ ಋತುವಿನಲ್ಲಿ ವಾತ, ಪಿತ್ತ, ಕಫ ಮೂರು ಪ್ರಕೋಪ ಆಗಿರುತ್ತೆ ಅಂತ ಹೇಳ್ತಾರೆ. ಮತ್ತೆ ಅದರಿಂದಾಗಿ ದೇಹದ ಶಕ್ತಿ ತುಂಬಾ ಕಡಿಮೆ ಇರೋ ಋತು ಇದು ಮಳೆಗಾಲ. ಹಾಗಾಗಿ ಅನೇಕ ತರ ಜ್ವರಗಳು, ವಾಂತಿ, ಭೇದಿ ಈ ತರದೆಲ್ಲ ತೊಂದರೆಗಳಿಂದ ಜನರಿಗೆ ಪೀಡಿತರಾಗ್ತಾರೆ. ಮಳೆಗಾಲದಲ್ಲಿ ಈ ತೊಂದರೆಗಳೆಲ್ಲ ಬರಬಾರ್ದು ಅಂತಂದ್ರೆ ಆಯುರ್ವೇದದಲ್ಲಿ ಹೇಳಿರೋ ಪಂಚಕರ್ಮಗಳು, ವಮನ, ವಿರೇಚನ, ನಸ್ಯ ಈ ಚಿಕಿತ್ಸೆಗಳು ದೇಹದ ಶುದ್ಧಿಗಾಗಿ ಹೇಳಿರುವಂತಹ ಚಿಕಿತ್ಸೆಗಳು, ಇದನ್ನ ಆಯಾ ಕಾಲಕ್ಕೆ ಸರಿಯಾಗಿ ಮಾಡಿಸ್ಕೋಬೇಕು. ಮಳೆಗಾಲದಲ್ಲಿ ಏನಾಗುತ್ತೆ, ಹೊಚ್ಚ ಹೊಸ ನೀರು, ಆಕಾಶದಿಂದ ಬರೋ ನೀರು ಎಲ್ಲ ಕೆರೆ, ನದಿ ಇದಕ್ಕೆಲ್ಲ ಸೇರುತ್ತೆ. ಮತ್ತೆ ಬೇಸಿಗೆಯಲ್ಲಿ ಭೂಮಿ ತುಂಬಾ ಕಾದಿರೋದ್ರಿಂದ ಆ ಭೂಮಿಗೆ ಬಿದ್ದಂತ ಮಳೆ ಆ ನೀರಿನ ಗುಣ ಅದು ಆಮ್ಲೀಯ ಆಗುತ್ತೆ ಅಂತ ಹೇಳ್ತೀವಿ, ಅಸಿಡಿಕ್ ಆಗುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಮಳೆಗಾಲದಲ್ಲಿ ತಪ್ಪದೆ ನೀರನ್ನ ಎಲ್ಲಾರು ಕಾಯಿಸ್ಕೊಂಡೇ ಕುಡಿಬೇಕು. ಕಾಯಿಸ್ಕೊಂಡು ಮತ್ತೆ ಬಿಸಿ ಬಿಸಿಯಾಗೇನೆ ಸಾಧ್ಯವಾದಷ್ಟನ್ನು ಕುಡಿಬೇಕು. ಚಳಿಗಾಲದಲ್ಲಿ ಚಳಿಯಿಂದ ಮಳೆಯಿಂದ ನಿಮ್ಮ ದೇಹನ ರಕ್ಷಣೆ ಮಾಡ್ಕೊಳ್ಳಿ, ಬೆಚ್ಚಗಿನ ಬಟ್ಟೆ ಹಾಕೊಳ್ಳಿ, ರಕ್ಷಣೆ ಮಾಡ್ಕೊಳ್ಳಿ. ಇದಾದ ನಂತರ ಮಳೆಗಾಲದಲ್ಲಿ ಅತಿಯಾಗಿ ವ್ಯಾಯಾಮ ಮಾಡೋದಾಗ್ಲಿ, ದೇಹವನ್ನ ಶ್ರಮ ಬೇಡುವಂತಹ ಚಟುವಟಿಕೆಗಳನ್ನ ಮಾಡೋದಾಗ್ಲಿ ಜಾಸ್ತಿ ಮಾಡಬಾರ್ದು. ಇಷ್ಟು ಮಾಡ್ಕೊಂಡ್ರೆ ಮಳೆಗಾಲದಲ್ಲಿ ಬರುವಂಥ ತೊಂದರೆಗಳಿಂದ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೋಬೋದು.